ಗಂಡಸರು ಕಣ್ಣು ಹೊಡೆಯೋದು, ಹಲ್ಲು ಕಿಸಿಯೋದು, ಹಳ್ಳು ಒಗಿದು ಹಿಂಗ ಮಾಡ್ತಾರ. ಹೆಣ್ಮಕ್ಳಕ್ಕಿಂತ ಗಂಡ್ಮಕ್ಳ ವ್ಯಾಪಾರ ಜೋರ್ ಮಾಡ್ತಾರ. ಯಾಕೆ ಹಿಂಗ್ ಮಾಡ್ತಾರ ಅಂತ ನಮಗ್ ಗೊತ್ತಿಲ್ಲ. ಒಂದ್ ನಮೂನಿ ಮಾಡ್ತಾರೆ. ಹೆಂಗಸರು ಹೋದ್ರ ಸಾಕು, ಗಂಡಸರು ಏನೇನಾರ ಮಾಡ್ತಾರ. ನೆನಸೂರಾಗ ಇಲ್ಲೊಂದ್ ಎಲ್ಲಿ ಹೋತಿದ ಬರಾಕತ್ ಬರಾಕತ್ ಬರಾಕತ್. ಬಾ ಬಾ ಹುಲಿ. ಏನ್ರಿ
ಬಂದೆ ಇಲ್ಲಿ ಏನ ಅಂದಲ್ಲ, ಇನ್ನೊಂದ್ಸರಿ ಅನ್ನ ಅನ್ನೀಗ ಮತ್ತೇನು ಅನ್ಬೇಕು?
ಏನು ಅಂದಿನ ತಡಿ. ಇಲ್ಲಿ ಅನ್ನ ಇಲ್ಲಿ ಅಂದಿನ ನೀನು ಇಲ್ಲಿ ಅನ್ಬೇಡ, ಹೆಣ್ಣು ಹುಲಿ ಅನ್ನು.
ಕಾಣದಂಗೆ ಕಾಣತಿ, ಇಲ್ಲಿ ಕಾಣಂಗ.
ಓ ಹೆಣ್ಣು ಮಗು, ಹೆಣ್ಣು ಮಗು
ಎಲ್ಲೈತಿ ಎಲ್ಲೈತಿ?
ಇನ್ಸ್ಟಾಗ್ರಾಮ್ನಾಗ ಟ್ರೆಂಡ್ ಅದು. ಏನ್ರಿ ವಾಟರ್ಮನ್ ಕಲ್ಲಪ್ಪಣ್ಣರ ನೀವೇನ್ ಇತ್ತಾಗ?
ಏನ ಅಂದ್ರಲ್ರಿ, ಇನ್ನೊಂದ್ಸರಿ ಅನ್ರಿ ಅನ್ನ.
ಏನ್ರಿ ವಾಟರ್ಮನ್ ಕಲ್ಲಪ್ಪಣ್ಣರ ಅಂದೆ.
ಏಯ್ ಸಾಕ್ ನಿಲ್ಲಿಸ್ರಿ, ನಿಮ್ದು ಬ್ರೇಕ್ ಇಲ್ಲದ ಗಾಡಿನ.
ಏನ್ರಿ ಬ್ರೇಕ್ ಇಲ್ಲದ ಗಾಡಿ ಅಂತೀರಿ? ನಿಮ್ ಕಣ್ಣಿನ ಗಾಡಿ ಕಣ್ಣಂಗ್ ಕಾಣ್ತೀನಿ ನನ್ನ. ಯಾವ ಗಾಡಿ ನಾನು?
ಅಂದ್ರ
ಓಯ್ ನೆಟ್ಟಗ ಮಾತಾಡೋ ಮೊದಲ.
ಅಂದ್ರ ಗಾಡಿನೂ ಅಲ್ಲ ಅಂದಂಗಾತ. ಈ ನಾಟಕದಾಗ ಕುಂತಾರ ಯಾವ ಪುಣ್ಯಾತ್ಮನು ನಿನ್ನ ಗಾಡಿ ಎತ್ತಿ ಇಳಿಯಲ್ಲ ಅಂದಂಗಾತ.
ಯಾಕ್ರಿ ಒಬ್ರ ನಿಂತ ಏನೋ ಒಟ್ಟ ಒಟ್ಟ ಪಿಟಿ ಪಿಟಿ ಹಚ್ಚಕ್ರಿ? ಅದು ಏನಂತ ಒಂದ್ ಸ್ವಲ್ಪ ಬಿಡಿ ಸರಿ ಹೇಳಿದ್ರೆ ನಮಗೂ ಅರ್ಥ ಆಗುತ್ತಪ್ಪ.
ಹಾ ಹಾ ಏನೂ ಇಲ್ಲ ಮಾಲ, ಇವತ್ತು ನಮ್ಮ ಪ್ರೀತಿಯ ವಿಷಯ ಹೇಳ್ಬೇಕಂತ ಮಾಡಿ.
ಅದೇನ್ ವಿಷಯ ನೀವ್ ಹೇಳಿದ್ರೆ ನಾವು ಒಂದ್ ಸ್ವಲ್ಪ ತಿಳ್ಕೊತೀವಿ.
ಏ ಬ್ಯಾಡ್ ಬಿಡ್ರಿ, ನಮ್ ಸುದ್ದಿ ತಗೊಂಡ್ ನೀವೇನ್ ಮಾಡಾರದಿರಿ?
ಅಂತ ಏನೈತ್ರಿ ನಿಮ್ಮ ಸುದ್ದಿ? ಏನೈತಿ ನಿಮ್ದು?
ನನ್ ಸುದ್ದಿ ಚಲೋ ಐತಿ
ಹಾ, ನಿಂದ ನಿಮ್ಮ ಅಣ್ಣನ ನಿಂದ
ನೋಡ್ತೇನ
ಏನು?
ಅಲ್ರಿ ಮಾಲ, ನೀವು ನನಗ ಕಲ್ಲಪ್ಪಣ್ಣಾರ ಅಂತ ಕರಿತಿರಲ್ಲ, ಹಿಂಗತಿ ಕರ್ಯಾಕ ಈ ಊರಾಗ ಯಾವ ಪುಣ್ಯಾತ್ಮನು ಸಿಗ್ಲಿಲ್ಲೇನು?
ಹಾ ಯಾಕ್ರಿ ನಿಮ್ಗ ಅಣ್ಣಾರ ಅಂದಿದ್ದು ತಪ್ಪಾತಂದ್ರ ನೀವು ತಪ್ಪು ತಿಳ್ಕೊಂಡಿರಲ್ಲ. ಆತ ಇನ್ ಮುಂದೆ ನಿಮಗ ಅಣ್ಣಾರ ಅಂತ ಕರೆಯಂಗಿಲ್ಲ, ಅಪ್ಪಾರ.
ಛೇ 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 ಛೇ. ಈಕಿ ನನಗೆ ಅಣ್ಣಾರ ಅಪ್ಪಾರ ಅಂತ ಕರೆದ್ರೆ ಈಕಿ ನನ್ನ ಹೆಂಗ ಲವ್ ಮಾಡ್ಬೇಕ್ರಿ, ಪ್ರೀತಿ ಮಾಡ್ಬೇಕ್ರಿ?
ಯಾಕ್ರಿ ಒಬ್ರ ಏನೋ ಗುಸು ಗುಸು ಅಂತಮ್ರ ಜೊತೆ ಕುಚ್ಚು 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 ಮಾತಾಡಕತ್ತಿರಲ್ಲ, ಏನ್ ಮಾತಾಡಕತ್ತಿಲ್ಲ ಅಂದಂಗ ನೀವು ಬಿಡ್ರಿ, ನಳ ಬಿಡ್ತೀರ ಹೌದಿಲ್ರಿ ನೀವು? ನಮಗೂ ನೀರು ಬೇಕಾಗೈತ್ರಿ ಎರಡು.
ಏ ಎಷ್ಟೊತ್ನ್ಯಾಗ ಬೇಕಷ್ಟೊತ್ನ್ಯಾಗ ನಮ್ಮ ನಳ ಬಿಡಕ್ ಬರಗಲ್ರಿ.
ಹಿಂಗ್ ಮಾಡ್ರಿ,
ಹೆಂಗ್ ಮಾಡ್ಬೇಕ್ರಿ?
ಅಡ್ಜಸ್ಟ್ಮೆಂಟ್ ಮಾಡ್ಕೊರಿ.
ಏ ಬಿಡ್ರಿ, ನಾವು ಬೆಳಗ್ಗೆ ಎದ್ದು ನಿದ್ದಿಗಣ್ಣಾಗ ಹೋಗಿ ನೀರು ಬಿಡ್ತೀವಿ. ಆಗ ಅದು ಬರ್ರ್ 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 ಅಂತ ಅನ್ನುವಾಗ ನೀವು ಹಾಸಿಗ್ಯಾಗ ಗೊರ್ರ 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 ಅಂತ ನಿದ್ದೆ ಹೊಡಿತಿರ್ತೀರಿ. ಹೆಂಗೆ ತುಂಬಕ್ರಿ ನಿಮ್ಗೆ ಕೊಡಪಾನ? ಇನ್ನು ತಟ ತಟ ಅಂತ ಹೆಂಗೆ ತುಂಬಕ್ರಿ ನಿಮ್ಗೆ ಕೊಡಪಾನ? ಹಾಂ, ಇನ್ನು ನಾನು ನಳ ಬಿಡ್ಬೇಕಂದ್ರೆ ನೀವು ಸ್ವಲ್ಪ ತಡ್ಕೊಳ್ಬೇಕ್ರಿ.
ಹೆಂಗ ತಡ್ಕೊಳ್ ನಾಲ್ಕೂರಿಗೆ ತಗೊಂಬರ್ರೆ, ತಡ್ಕೊಳಕ್ ಆಗುವಲ್ ನನಗ, ತಡ್ಕೊಳ್ಳೋ ಶಕ್ತಿನೂ ಇಲ್ಲ ನನಗ, ಎಲ್ಲ ಮುಗದ ಬಿಟ್ಟೈತಿ. ನೀವು ಬಿಡಬಾರಿ ನೋಡೋಣ.
ನಾನು ನಳ ಬಿಡ್ತೀನಿ ಅಂದ್ರೆ ನಾನು ಹೇಳ್ದಂಗೆ ನೀವು ಕೇಳ್ಬೇಕು.
ಏನ ಅದೇನ ಅಂತಾರಲ್ರಿ, ಹೊತ್ತು ಬಂದಾಗ ಚಪ್ಪಲಿ ಏರಿಸ್ಬೇಕು ಅಂತ ಅದೇನು ಬಿಡಿಸಿ ಹೇಳ.
ಹಾ, ಏನಿಲ್ಲ ಮಾಲ, ಇವತ್ತಿನಿಂದ ನೀನು ನನ್ನ ಲವ್ ಮಾಡ್ಬೇಕು, ಮತ್ತೆ ಪ್ರೀತಿನೂ ಮಾಡ್ಬೇಕು.
ನಾನು ನಿನ್ನ ಪ್ರೀತಿ ಮಾಡ್ಬೇಕು.
ಹ್ಞೂ,
ಮಾಡ್ಲ?
ಹೆಂಗೆ ಮಾಡ್ತೀನಿ ನೋಡು,
ಹೆಂಗ
ನೀ ಹೆಂಗಂತ ಹಂಗೆ
ಹೌದ್ರಿ. ನಾನು ಎಂದ ನಿಮ್ಮನ್ನ
ನೋಡ್ತಾರ.
ಏ ಏನ್ ನೋಡ್ತಾರ ಮಾರ್ರೆ, ನಾನು ನಿಮ್ಗೆ ಹೇಳಕತ್ತೀನಿ.
ಏನ್ ಮಾಡಿದೆ ಅದನ್ನ?
ಎಂದ ನಾನು ನಿಮ್ಮನ್ನ
ಏನು
ಪ್ರೀತಿನ ನೀ ಹೆಂಗಂತೀಯ ಹಂಗ ಬೆಳಕ್ ಕರ್ದೈತಿ, ನೀನಾರ ಮಾಡು ನಾನಾರ ಮಾಡ್ತೀನಿ.
ಮಾಡ್ತೀಯ? ನಾ ರೆಡಿ ಇದ್ದೀನಿ.
ಪ್ರೀತಿ ರೀ ಪ್ರೀತಿ ಅದೇ ತಡ.
ಪ್ರೀತಿನ. ಹಾಂ, ಬಗೆ ಇದ ರೂಪ್ನ್ಯಾಗ ಒಂದು
ನಾಚಬೇಡ ನಾರಿ, ಇಲ್ಲಿ ನಮ್ಮ ಮಾವ ಬಂದೀನ. ಈ ನನ್ನ ಬೇಡತೆ ಬೇಡ ಹುಡುಗಿ ಕುಡಿಸಕ ಬಂದೀನ. ನೀ ನನ್ನ ಬೇಡತೆ ಬೇಡ ಹುಡುಗಿ ಕುಡಿಸಕ ಬಂದೀನ. ನಾಚಬೇಡ ನಾರಿ ನಿನ್ನ ಬಾಬ ಬಂದಿನ, ನಾಚಬೇಡ ನಾರಿ ನಿನ್ನ ಬಾಬ ಬಂದಿನ. ನಿನ್ನ ಬೇಡದ ಬೇಡ ಹುಡುಗಿ ಕೊಡಿಸಕ ಬಂದಿನ, ನಿನ್ನ ಬೇಡದ ಬೇಡ ಹುಡುಗಿ ಕೊಡಿಸಕ ಬಂದಿನ. ನಾಚಬೇಡ ನಾರಿ ನಿನ್ನ ಬಾಬ ಬಂದಿನ, ನಾಚಬೇಡ ನಾರಿ ನಿನ್ನ ಬಾಬ ಬಂದಿನ. ನಿನ್ನ ಬೇಡದ ಬೇಡ ಹುಡುಗಿ ಕೊಡಿಸಕ ಬಂದಿನ, ನಿನ್ನ ಬೇಡದ ಬೇಡ ಹುಡುಗಿ ಕೊಡಿಸಕ ಬಂದಿನ.
ಚೈನಾ ಬಿಡ್ತು ಜೀವ ಬಾಬಾ, ಚೈನಾ ಬಿಡ್ತು ಜೀವ, ಚೈನಾ ಬಿಡ್ತು ಜೀವ ಬಾಬಾ, ಚೈನಾ ಬಿಡ್ತು ಜೀವ.
ಚೀನಾ ತಂದಿನಿ ಬಾರ,
ಎಲ್ಲದಾವ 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 ಎಷ್ಟು ಪೂಜೆ ಮಾಡೋನಲ್ಲಿ.
ನಿನ್ನ ಸೊಟ್ಟಗಾಲ ಇಲ್ಲ
ನಿನ್ನ ಸೊಟ್ಟ ಕಾಲ ತಾರ. ಇನ್ನ ಬೇಡದ ಬೇಡ ಹುಡುಗಿ ಕೊಡ್ಸಕ ಬಂದೀನ, ಇನ್ನ ಬೇಡದ ಬೇಡ ಹುಡುಗಿ ಕೊಡ್ಸಕ ಬಂದೀನ. ನಾಚಬೇಡ ನಾರಿ ನಿನ್ನ ಬಾಬ ಬಂದೀನ, ನಾಚಬೇಡ ನಾರಿ ನಿನ್ನ ಬಾಬ ಬಂದೀನ. ಇನ್ನ ಬೇಡದ ಬೇಡ ಹುಡುಗಿ ಕೊಡ್ಸಕ ಬಂದೀನ, ಇನ್ನ ಬೇಡದ ಬೇಡ ಹುಡುಗಿ ಕೊಡ್ಸಕ ಬಂದೀನ.
ಬಳಿಯ ಬಿಡ್ತು ಜೀವ ಬಾಬಾ ಬಳಿಯ ಬಿಡ್ತು ಜೀವ ಬಳಿಯ ಬಿಡ್ತು ಜೀವ ಬಾಬಾ ಬಳಿಯ ಬಿಡ್ತು ಜೀವ.
ಬಳಿಯು ತಂದಿನಿ ಬಾರ.
ಇವ ಎಲ್ಲಿ ತರಬೇಕು? ಪುಗುಶೆಟ್ಟಿ ಬಾರ್ಸಾಕತ್ತಾನವ.
ಏನು?
ಎಲ್ಲದ ಬಳಿ ಎಲ್ಲದ ಚೈನ್ ಎಲ್ಲದ?
ಅದ ತಗನವಲ್ಲ ನೀನು.
ಎಲ್ಲದ?
ಕೈ ಹಾಕ. ಏ
ನಿನ್ನ ಮುಂಡ ಕೈ ತಾರ ಲ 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 ಲ.
ಬಾರೋ, ಒಳಗ್ ಬೈಯಾಕತ್ತಾರ ಬಾ.
ಎದಕ್ಕ ದಮ್ಮತ್ತ ಬಾ ಇಲ್ಲ ಬಾ.
ಒಂದ್ ತಿಂಡಿನ ಬಾಳಾಗೈತಿ ಎಬಸ್ರಿ.
ತಿಂಡಿ ನನ್ ಬಾಳಾಗಲ್ಲ, ನಾ ಇರೋದ್ ನಿನ್ಕಿಂತ ಆರು ಅಡಿ ಜಾಸ್ತಿ ಇದೆ, ನನಗ ತಿಂಡಿ ಭಾಳ ಆಗೈತೈತಿ ನಿನ್.
ಬಾ, ತಿಂಡಿದ್ರ ಕರೆ ಕರೆ ಬಾ.
ನಿನ್ನ ಗಿಚ್ಚಿ ಕುಣಿತಾಳು ಎಂಬ ತಕ್ಕತೈ ಮಾವ ಅಂದ ಬಡಿಸು ತಾಳ ಮೈಗೆ ಮೈ ಲೆಕ್ಕ ಇಲ್ದಂಗ ಗಾಡಿ ಬಂಟಂಗ ರೊಯ್ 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 ಬಂಟಂಗ ಸೊಯ್ ಸೊಯ್ ರೊಯ್ ರೊಯ್ ಬಂಟಂಗ ಸೊಯ್ ಸೊಯ್. ಗಟ್ಟಿ ಗಟ್ಟಿ ಕೊಯ್ಯುತ್ತಾಳು ತಕ್ಕತೈ ಮಾವ ಅಂದ ಬಡಿಸು ತಾಳ ಮೈಗೆ ಮೈ ಲೆಕ್ಕ ಇಲ್ದಂಗ ಬಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಬಂಟಂಗ ಸೊಯ್ ಸೊಯ್ ರೊಯ್ ರೊಯ್ ಬಂಟಂಗ ರೊಯ್ ರೊಯ್. ಅಂದುದಿಲ್ಲ ಬಿಡುವುದಿಲ್ಲ ಬಂದು ಕೈ ಎಲ್ಲದಕ್ಕೂ ಹಾಗೆ ನಿಲ್ತಾಳು ಬಂದು ಸೈ ನೋಡ ಅಂದ್ರು ಬಂದು ಇಲ್ಲ ನೀನು ನನ್ನ ಬೈ ಕುಣಿ ಬಾ ನನ್ನೋಡಿ ತಕ್ಕತೈ ಲಾ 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 ಲಾ.
ನೋಡಿದೇನ ಹೆಂಗೈತಂತ ತೋರಿಸ್ಲೇನ?